ಕಲಬುರಗಿ ನಗರದಲ್ಲಿ ಕಳೆದ ಮೂರು ದಶಕಗಳಿಂದ ನಿರಂತರವಾಗಿ ಒಳ ಮೀಸಲಾತಿಗಾಗಿ ಇಡೀ ದೇಶ ರಾಜ್ಯಗಳಲ್ಲಿ ನಿರಂತರವಾಗಿ ನಡೆಯುತ್ತಿದೆ. ಆದರೆ ನಮ್ಮನ್ನಾಳಿದ ಹಲವಾರು ಸರ್ಕಾರಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳುವುದರಲ್ಲಿ ನಿರ್ಲಕ್ಷ್ಯ ವಹಿಸಿದ್ದರಿಂದ ಈ ದೇಶದ ಸರ್ವೋಚ್ಚ ನ್ಯಾಯಾಲಯವು ಆಗಸ್ಟ್ ಒಂದರಿಂದ ಆಯಾ ರಾಜ್ಯವು ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತೆ ಘನ ನ್ಯಾಯಾಲಯ ತೀರ್ಪು ನೀಡಿದ್ದನ್ನು ಸ್ವಾಗತಿಸಿ ಹಲವು ರಾಜ್ಯಗಳಾದ ಆಂಧ್ರಪ್ರದೇಶ, ತೆಲಂಗಾಣ. ಆದರೆ ನಮ್ಮ ದುರದೃಷ್ಟವೆಂದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೀರ್ಪು ಬಂದು ಎರಡು ತಿಂಗಳು ಕಳೆದರೂ ಇದರ ಬಗ್ಗೆ ತುಟಿ ಬಿಚ್ಚಲಿಲ್ಲ. ಅದರಂತೆ ಕಾಂಗ್ರೆಸ್ ಪಕ್ಷದ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಇದೇ ಸಮುದಾಯದಿಂದ ಬಂದವರು. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಸಾಧಕ ಬಾಧಕ ಪರಿಶೀಲನೆ ಮಾಡುತ್ತೇವೆ ಎಂದು ಹೇಳುವುದು ಯಾವ ನ್ಯಾಯ ಸ್ವಾಮಿ? ಆಗಸ್ಟ್ ಹದಿನಾರರ ಒಳಗೆ ಜಾರಿ ಮಾಡದಿದ್ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ಆಡಳಿತ ಕಚೇರಿ ಮುತ್ತಿಗೆ ಹಾಕುತ್ತೇವೆ ಎಂದು ಒಳ ಮೀಸಲಾತಿ ಹೋರಾಟ ಸಮಿತಿಯ ಸದಸ್ಯರು ಪತ್ರಿಕಾಗೋಷ್ಠಿ ನಡೆಸಿ ಹೋರಾಟದ ಬಗ್ಗೆ ಎಚ್ಚರಿಕೆ ನೀಡಿದರು. Mallikarjuna Sangolagi, N K S T four news, Kalaburagi.
ಒಳ ಮೀಸಲಾತಿಯ ಹೋರಾಟ ಈ ರಾಜ್ಯದಲ್ಲಿ, ದೇಶದಲ್ಲಿ ಕಳೆದ ಮೂರು ದಶಕಗಳಿಂದಲೂ ಹೋರಾಟ ನಡೀತಾ ಇದೆ, ಇನ್ನು ನಿರಂತರವಾಗಿದೆ. ಈ ದೇಶವನ್ನ, ಈ ರಾಜ್ಯವನ್ನು ಆಳಿರ್ತಕ್ಕಂಥ ಹಲವಾರು ಸರ್ಕಾರಗಳು ಕೂಡ ಒಳ ಮೀಸಲಾತಿ ಕುರಿತು ಕ್ರಮವನ್ನ ತೆಗೆದುಕೊಳ್ಳೋದ್ರಲ್ಲಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದನ್ನ ಇವತ್ತು ಸುಪ್ರೀಂ ಕೋರ್ಟ್, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಇವತ್ತು ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ವೈ ಚಂದ್ರಚೂಡ್ ಅವರ ನೇತೃತ್ವದ ಏಳು ನ್ಯಾಯಮೂರ್ತಿಗಳ ಪೀಠ ಆಗಸ್ಟ್ ಒಂದನೇ ತಾರೀಕು ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳು ಕೊಡಬೇಕಂತೇಳಿ ಬಹಳ ಮಹತ್ತರವಾದಂತಹ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಆಗಸ್ಟ್ ಒಂದನೇ ತಾರೀಕು ತೀರ್ಪು ಕೊಟ್ಟಿತು. ಆ ತೀರ್ಪು ಬಂದ ನಂತರ ದೇಶದ ಹಲವು ರಾಜ್ಯಗಳು ಕೂಡ ತೀರ್ಪನ್ನ ಸ್ವಾಗತಿಸಿ ತೀರ್ಪನ್ನ ಜಾರಿ ಮಾಡ್ತೀವಿ ಅಂತೇಳಿ ಆಂಧ್ರ ಪ್ರದೇಶ, ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳು ಕೂಡ ಹೇಳಿರ್ತಕ್ಕಂಥದ್ದು. ಆದ್ರೆ ಈ ನಾಡಿನ ದುರದೃಷ್ಟವಶತ್ತು ದುರದೃಷ್ಟ ಅಂತ ಹೇಳಿದ್ರೆ ಈ ರಾಜ್ಯದ ಆಡಳಿತ ನಡೆಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಇಲ್ಲಿವರೆಗೂ ಕೂಡ ತೀರ್ಪು ಬಂದು ಎರಡು ತಿಂಗಳು ಗತಿಸಿದ್ರು ಕೂಡ ಇವತ್ತಿನವರೆಗೂ ಕೂಡ ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಬಗ್ಗೆ ತುಟಿ ಪಿಟಕ್ ಅಂತ ಇಲ್ಲ. ಅದ್ರ ಜೊತೆಗೆ ಕಾಂಗ್ರೆಸ್ ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ಕೂಡ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ತೀರ್ಪದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಕಮಿಟಿ ಮಾಡಿ ನಾವು ಸದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ನಾವು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನೀವು ಕೂಡ ಈ ಸಮುದಾಯದಿಂದ ಬಂದಿರತಕ್ಕಂಥ ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು. ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಇವತ್ತು ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡ್ತೀವಿ, ಆ ಬಗ್ಗೆ ನಮ್ಮ ಆಮೇಲೆ ನಮ್ಮ ತೀರ್ಪು ನಮ್ಮ ಅಭಿಪ್ರಾಯ ಹೇಳ್ತೀವಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಇವತ್ತು ಯಾವ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ಒಂದು ಸರ್ವಸಮ್ಮತವಾದಂತಹ ತೀರ್ಮಾನ ತೆಗೆದುಕೊಳ್ಳೋದ್ರಲ್ಲಿ ವಿಫಲರಾಗಿದೆ, ನಿರ್ಲಕ್ಷ್ಯ ವಹಿಸಿರುವುದರಿಂದ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಕೊಟ್ಟ ಕೊಟ್ಟಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀವು ಪರಿಶೀಲನೆ ಮಾಡ್ತೀವಿ, ನಾವು ಅದರ ಸಾಧಕ ಬಾಧಕ ಚರ್ಚೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಯಾವ ನ್ಯಾಯ ಹೇಳಿ, ನೀವೇ ಹೇಳಿ. ಹಾಗಾಗಿ ನಾವು ಇವತ್ತು ಹೇಳ್ತೀವಿ, ಇವತ್ತು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ದಕ್ಷಿಣ ಭಾರತ ರಾಜ್ಯಗಳು ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ನಾವುಗಳು ನಮಗೆ ಇವತ್ತು ನಾವೇ ಇವತ್ತು ಮುದುಕರಾಗ್ತಾ ಇದೀವಿ. ಈಗಾಗಲೇ ನಮಗೆ ಹತ್ತತ್ರ ಅರವತ್ತು ವರ್ಷ, ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿ ಬಂದು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಸನ್ಮಾನ್ಯ ಮಂದಕೃಷ್ಣ ಮಾದಿಗವರು ನಾವು ಎಲ್ಲರೂ ಸೇರಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹಲವಾರು ಹಂತದ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥದ್ದನ್ನ ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪನ್ನು ಇವತ್ತು ಜಾರಿ ಮಾಡ್ಬೇಕಂತೇಳಿ ಇವಾಗ ಇವತ್ತು ರಾಜ್ಯ ಸರ್ಕಾರ ಗಡುವನ್ನು ಕೊಡ್ತಾ ಇದೀವಿ. ಅಕ್ಟೋಬರ್ ಹದಿನಾರನೇ ತಾರೀಕು ಒಳಗಡೆ ನೀವು ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳದೆ ಹೋದ್ರೆ, ಸುಪ್ರೀಂ ಕೋರ್ಟ್ ತೀರ್ಪನ್ನ ಜಾರಿ ಮಾಡದೆ ಹೋದ್ರೆ, ಆಗಸ್ಟ್ ಅಕ್ಟೋಬರ್ ಹದಿನಾರನೇ ತಾರೀಕು ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡೋದ್ರ ಮೂಲಕ ಆಡಳಿತ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟವನ್ನ ರೂಪಿಸ್ತು ಅಂತೇಳಿ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾರೆ. ಅದರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ನಾನು ಕೇಳೋದಿಷ್ಟೇ, ನೀವು ಈ ಸಮುದಾಯದ ದೊಡ್ಡ ಮಟ್ಟದ ನಾಯಕರು, ರಾಷ್ಟ್ರ ಮಟ್ಟದ ನಾಯಕರು, ಈ ಸಮುದಾಯಗಳಿಗೆ ಅನ್ಯಾಯ ಆಗಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ನಮಗೆ ನೆರವಿಗೆ ಬರಬೇಕು. ಅದು ಬಿಟ್ಟು ನೀವು ಸಬ್ ಕಮಿಟಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅರ್ಥ ಇಲ್ಲ. ನೀವು ಆ ರೀತಿ ನೀವೇನು ಮುಂದುವರೆದಾದ್ರೆ ಇವತ್ತು ನಿಮ್ಮಗಳ ವಿರುದ್ಧನೇ ಇವತ್ತು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ ಅಂತೇಳಿ ಆ ಸಂದರ್ಭ ನೀವು ತೆಗೆದುಕೊಳ್ಳಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ನಿಮಗೆ ಗಮನಕ್ಕೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯಿಂದ ಈ ರಾಜ್ಯದ ಬರೀ ಮಾದಿಗರಿಗೆ ಮಾತ್ರ ಅಲ್ಲ, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಸಮುದಾಯಗಳು ಇವತ್ತು ಮೀಸಲಾತಿ ಸೌಲಭ್ಯಗಳಿಂದ ವಂಚಿತವಾಗಿರ್ತಕ್ಕಂಥ ಎಲ್ಲಾ ಸಮುದಾಯಗಳು ಕೂಡ ನ್ಯಾಯ ಆಗುತ್ತೆ, ನ್ಯಾಯ ಸಿಗುತ್ತೆ.
ಸರ್, ಇದು ಒಳ ಮೀಸಲಾತಿ ಬರೀ ಮಾದಿಗ.
ಒಳ ಮೀಸಲಾತಿಯಿಂದ ಬರೀ ಒಂದು ಸಮುದಾಯಕ್ಕೆ ನ್ಯಾಯ ಸಿಗೋದಿಲ್ಲ. ಇಲ್ಲಿ ನಮಗಿನ್ನ ನಮಗಿನ್ನ ತಳಮಟ್ಟದಲ್ಲಿ ಇರ್ತಕ್ಕಂಥ ಸಂಖ್ಯೆಗಳಿದಾವೆ, ಒಳ ಶೋಷಿತ ಸಮುದಾಯಗಳಿದಾವೆ. ಆ ಸಮುದಾಯಗಳು ಇವತ್ತಿಗೂ ಕೂಡ ಸಂವಿಧಾನಬದ್ಧವಾಗಿರ್ತಕ್ಕಂಥ ಮೀಸಲಾತಿ ಸೌಲಭ್ಯ ಸಿಕ್ಕಿಲ್ಲ. ಎಲ್ಲಾ ಸಮುದಾಯಗಳು ಕೂಡ ಅವರವರ ಜನಸಂಖ್ಯೆ ತಕ್ಕಂತೆ ಇವತ್ತು ನ್ಯಾಯ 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 ಸಿಗ್ತಕ್ಕಂಥದ್ದು ಆಗ್ತದೆ ಒಳ ಮೀಸಲಾತಿಯಿಂದ. ಒಂದು ಸಮುದಾಯಕ್ಕಲ್ಲ, ಸಮು ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ನೂರ ಒಂದು ಜಾತಿಗಳು ಕೂಡ ನ್ಯಾಯ ಸಿಗುತ್ತೆ.
ಸರ್, ಇದು ಕಲಬುರಗಿ ನಗರದಲ್ಲಿ ಬರೇ ಬಿಜೆಪಿ ಮುಖಂಡರು ಅಷ್ಟೇ ಕಾಣ್ತಾ ಇದೆ ಸರ್, ಬೇರೆ ಯಾರು ಕಾಂಗ್ರೆಸ್ ಕಾಣ್ತಾ ಇಲ್ಲ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ ಸರ್.
ಇಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲ, ಒಂದ್ ನಿಮಿಷ ಕೇಳ್ರಿ, ಅಲ್ಲಿ ಒಂದ್ ನಿಮಿಷ ಕೇಳ್ರಿ.
ಏನಂತ ಸರ್?
ಆ ರೀತಿ ಏನಿಲ್ಲ.
ಹಾ ಸರ್.
ರಾಜ್ಯದಲ್ಲಿ ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯ ಕೂಡ ಒಳ ಮೀಸಲಾತಿ ಬೇಡ್ತಕ್ಕಂಥ ಎಲ್ಲರೂ ಎಲ್ಲರೂ ಕೂಡ ಹೋರಾಟ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಇಲ್ಲಿ ಇಲ್ಲಿ ರಾಜಕೀಯ ತರಬೇಡಿ ದಯವಿಟ್ಟು, ಇಲ್ಲಿ ರಾಜಕೀಯ ಇಲ್ಲ. ನಾನು ಬೇರೆ ಬೇರೆ ರಾಜಕೀಯ ಪಕ್ಷ ಇರ್ತಕ್ಕಂಥ ಬೇರೆ ಬೇರೆ ರಾಜಕೀಯ ಪಕ್ಷ ಇರ್ಬೋದು, ಅದು ಅದು ಪ್ರಶ್ನೆ ಅಲ್ಲ. ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ ನಿಮ್
ಇಲ್ಲ, ತಮ್ಮ ಸಮಾಜದಿಂದ ಸರ್ ಮಂದ ನಮ್ಮ ಮಾಪಣ್ಣ ಹದ್ನೂರ್ ಅವ್ರಾಗಿರ್ಬೋದು, ಶ್ಯಾಮ್ ನಾಟೇಕರ್ ಅವ್ರಾಗಿರ್ಬೋದು, ಖಾನಾಪುರಿ ಅವ್ರಾಗಿರ್ಬೋದು, ಯಾರು ಕಾಣ್ತಾ ಇಲ್ಲ ಅಂತ ನಮ್ಮ.
ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ ಕೇಳಿ.
ಹಾ ಸರ್.
ಅವರೆಲ್ಲರ ಗಮನ ಕೂಡ ಇದೆ.
ಹಾ ಸರ್.
ಇವತ್ತು ಅವರವ್ರು ಬೇರೆ ಬೇರೆ ಕೆಲಸಗಳು ಹೋಗಿರ್ಬೋದು. ಇವತ್ತು ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಸಭೆ ಆಗ್ತಾ ಇದೆ. ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಈ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗುತ್ತೆ, ಸಭೆ ಆಗುತ್ತೆ. ನಾಳೆ ಅಕ್ಟೋಬರ್ ಹದಿನಾರು ಹದಿನಾರು ತಾರೀಕು ಇರ್ತಕ್ಕಂಥ ಹೋರಾಟದ ಕಾರ್ಯಕ್ರಮಕ್ಕೆ ರೂಪುರೇಷೆ ಮತ್ತು ಪೂರ್ವ ತಯಾರಿ ಇರ್ತಕ್ಕಂಥ ಸಭೆ ಆಗಿದೆ ಇವತ್ತು. ಬಟ್ ಇದರಲ್ಲಿ ರಾಜಕೀಯ ಇಲ್ಲ, ಎಲ್ಲರೂ ಇದ್ದಾರೆ. ಇದರಲ್ಲಿ ಅವರಿಲ್ಲ ಇವರಿಲ್ಲ ಅಂತಂದ್ರೆ ಮಾಪಣ್ಣವ್ರ ಗಮನಕ್ಕಿದೆ, ಇನ್ನೊಬ್ಬರ ಗಮನ, ಎಲ್ಲರ ಗಮನಕ್ಕೆ ಇದೆ. ಬಟ್ ಅವ್ರವ್ರು ಬೇರೆ ಬೇರೆ ಕಾರಣದಿಂದ ಬಂದು ಬರದೇ ಇರ್ಬೋದು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಎಚ್ ಹನುಮಂತಪ್ಪ ಅಂತೇಳಿ, ರಾಜ್ಯಾಧ್ಯಕ್ಷರು, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ.